ಶ್ರೀ ಗುರುಭ್ಯೋ ನಮಃ. ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇದನ್ನು ನಾನು ಮಾಡ್ತಕ್ಕಂಥ ವಿಡಿಯೋ ಕಾನ್ಸೆಪ್ಟ್ ಬಂದು ಭಾಳಷ್ಟು ಜನ ಅವರ ಆರೋಗ್ಯ ಸಮಸ್ಯೆಗಳಿಗೆ ಹಾಗೂ ಅವರ ಮನೆ ಸಮಸ್ಯೆಗಳಿಗೆ, ಉದ್ಯೋಗ ಸಮಸ್ಯೆಗಳಿಗೆ ಹಾಗೂ ಕೆಲವೊಂದು ಮದುವೆ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ಜನ ನಾವು ಅಂದರೆ ರುದ್ರಾಕ್ಷಿನ ಹಾಕ್ಕೊತಾರೆ. ಇಬ್ಬರೂ ಹಾಕೋಬೋದು, ಗಂಡು ಮಕ್ಕಳು ಹಾಕೋಬೋದು, ಹೆಣ್ಮಕ್ಳು ಹಾಕೋಬೋದು. ಹಾಗಾಗಿ ಏನಂದರೆ ಈ ದಿನ ಯಾವ್ಯಾವ ನಕ್ಷತ್ರದವರು ಯಾವ ಯಾವ ಎಷ್ಟು ಮುಖ ಅಂದರೆ ಎಷ್ಟು ಮುಖ ಇರ್ತಕ್ಕಂಥ ರುದ್ರಾಕ್ಷಿಗಳನ್ನು ಹಾಕೋಬೇಕು ಅಂತ ನಾನು ಈ ಸಂಚಿಕೆಯಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ಬರತಕ್ಕಂಥದ್ದು 27 ನಕ್ಷತ್ರ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಮತ್ತೆ ಪದೇ ಪದೇ ಅದನ್ನು ಹೇಳೋದಿಲ್ಲ. 27 ನಕ್ಷತ್ರಗಳಲ್ಲಿ ಮೊದಲನೇದು ಬರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರ ಸ್ನೇಹಿತರೆ. ಅಶ್ವಿನಿ ನಕ್ಷತ್ರ ಅಂದರೆ ಕೇತು ಅಂತ. ಆ ಕೇತು ಅಂತಂದರೆ ಜನರಲ್ಲಾಗಿ ಏನಂದರೆ ಆ ನಕ್ಷತ್ರಾಧಿಪತಿ ಬಂದು ಕೇತು ಅಂದರೆ ನಾವು ಜನರಲ್ಲಾಗಿ ಕೇತು ಮತ್ತು ಕುಜನ ಕಾಂಬಿನೇಷನ್ ತೊಗೊತೀವಿ. ಹಾಗಾಗಿ ಇಲ್ಲಿ ಏನಂದರೆ ಅಶ್ವಿನಿ ನಕ್ಷತ್ರದವರು 9 ಮುಖದ ರುದ್ರಾಕ್ಷಿ ಹಾಕೋ ಸ್ನೇಹಿತರೆ. ಅಶ್ವಿನಿ ನಕ್ಷತ್ರದವರು 9 ಮುಖದ ರುದ್ರಾಕ್ಷಿ ಹಾಕ್ಬೋದು. 9 ಮುಖದ ರುದ್ರಾಕ್ಷಿ ಹಾಕಿದರೆ ಏನಾಗುತ್ತೆ ಅಂತಂದರೆ ಕೆಲವೊಬ್ಬರಿಗೆ ಅವ್ರು ಏನೇನೋ ಆಸೆಗಳು ಇಟ್ಕೊಂಡಿರ್ತಾರೋ, ಆರೋಗ್ಯ ಸಮಸ್ಯೆ ಅಥವಾ ಮದುವೆ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಆಮೇಲೆ ಮತ್ತೆ ಉದ್ಯೋಗದಲ್ಲಿ ಸಮಸ್ಯೆಗಳು, ಏನಾರ ಫ್ಯಾಮಿಲಿ ಮ್ಯಾಟ್ರಸ್ಸು ಅಥವಾ ಸೈಟು, ಮನೆಗಳು, ಮತ್ತೊಂದು ಮಗದೊಂದು ಏನಿದ್ರೂ ಕೂಡ ಅದನ್ನು ಯಾವಾಗಲೇ ಅಂದರೆ ರುದ್ರಾಕ್ಷಿ ಸ್ನೇಹಿತರೆ ಈಶ್ವರನ ದೇವಸ್ಥಾನದಲ್ಲೇ ತಗೊಂಡೋಗಿ ನಾವು ಎಷ್ಟು ಮುಖದ ರುದ್ರಾಕ್ಷಿ ಹಾಕ್ಕೊಂತೀವಿ ಮುಖ್ಯ ಅಲ್ಲ, ಅದನ್ನು ಅಲ್ಲಿ ಅರ್ಚಕರ ಕೈಗೆ ಕೊಟ್ಬಿಟ್ಟು ಒಂದು ವಾರ ಅಥವಾ ಮಿನಿಮಮ್ ಒಂದು 5 ಡೇಸ್ ಅದನ್ನು ಜಪ ಮಾಡಬೇಕು. ಅದನ್ನು ಹಾಲಲ್ಲಿ ಇಡ್ತಾರೆ ಅವರು. ಹಾಲಲ್ಲಿಟ್ಟು ದೇವ್ರ ತಲೆ ಮೇಲೆ ನಿತ್ಯ ಈಶ್ವರನ ತಲೆ ಮೇಲೆ ಇಟ್ಟು ಅಭಿಷೇಕ ಮಾಡಿ ಅದು 5 ದಿವಸ ಆದಮೇಲೆ ನಿಮಗೆ ಕೊಡ್ತಾರೆ. ಇಲ್ಲ ಅವರೇ ಧಾರಣೆ ಮಾಡ್ಬೋದು, ಅಥವಾ ಇಲ್ಲಾಂದರೆ ಅದನ್ನು ದೇವಸ್ಥಾನದಲ್ಲಿ ಹೋಗಿ ನೀವು ತೊಗೊಂಡು ನೀವೇ ಧಾರಣೆ ಮಾಡ್ಕೊಂಬರ್ಬೋದು. ಅಶ್ವಿನಿ ನಕ್ಷತ್ರದವ್ರು ಏನಂದರೆ 9 ಮುಖದ ರುದ್ರಾಕ್ಷಿ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ಏನಂದರೆ ಆ ರುದ್ರಾಕ್ಷಿ ಹಾಕಿದ ಮೇಲೆ ಈಶ್ವರನ ಜೊತೆಗೆ ದುರ್ಗಾದೇವಿ ಆರಾಧನೆ ಮಾಡಬೇಕಾಗುತ್ತೆ. ನಿಮ್ಮ ಕೆಲಸಗಳು ಬೇಗ ಆಗಬೇಕು ಅಂತಂದರೆ ಅಶ್ವಿನಿ ನಕ್ಷತ್ರದವ್ರು ಏನಿದಲ್ಲ ಸ್ನೇಹಿತರೆ, ಈ ರುದ್ರಾಕ್ಷಿನ ಹಾಕ್ಕೊಂಡ್ರೆ ಜನರಲಾಗಿ ಏನಂದರೆ ದುರ್ಗಾ ಈಶ್ವರನ ಜೊತೆಗೆ ದುರ್ಗಾದೇವಿ ಆರಾಧನೆ ಮಾಡಬೇಕಾಗತ್ತೆ. ಜೊತೆಗೆ ಇನ್ನೊಂದು ಏನು ಸ್ನೇಹಿತರೆ ಅಂತಂದರೆ, ನೀವು ರುದ್ರಾಕ್ಷಿಗಳನ್ನು ಎಲ್ಲ 27 ಲಕ್ಷದ ಹಾಕ್ಕೊಂಡ್ರು ಕೂಡ ಯಾವಾಗಲೇ ಅಂದರೆ ರಾತ್ರಿ ಮಲಗಬೇಕಾದ್ರೆ ಅದನ್ನು ತೆಗೆದು ದೇವ್ರ ಮನೆಗಿಟ್ಟು ಮಲಗಬೇಕು ಸ್ನೇಹಿತರೆ. ಯಾವುದೇ ಆಗಲಿ ಉದಾಹರಣೆ ನಾವು ಹಾಕ್ಕೊಂಡಿದ್ದೀವಿ, ಈ ಥರದ್ದು ಹಾಕ್ಕೊಂಡಿರ್ತೀವಿ ನಾವು. ಹಾಕ್ಕೊಂಡಾಗ ಏನಾಗುತ್ತೆ ಅಂತಂದರೆ ನಾವು ಮಲಗಬೇಕಾದ್ರೆ ಮಾತ್ರ ಅದನ್ನು ತೆಗಿಲೇಬೇಕಾಗತ್ತೆ. ಯಾಕೆ ಅಂತಂದರೆ ಮತ್ತೆ ದೇವ್ರ ಮನೆಗೆ ಇಟ್ಟಿರ್ತೀವಿ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮತ್ತೆ ನಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಅದನ್ನು ಮತ್ತೆ ಹಾಕ್ಕೋಬೇಕಾಗತ್ತೆ. ವಿಶೇಷವಾಗಿ ರುದ್ರಾಕ್ಷಿ ಹಾಕ್ಕೊಂಡಾಗ ಏನಂದರೆ ಯಾರ್ದಾರು ಡೆತ್ಗಳಾಗಿದ್ದರೆ ಅಥವಾ ಯಾರ್ದಾರು ಸಾವು ನೋವುಗಳಿಗೆ ಹೋಗಬೇಕಾದ್ರೆ ಮಾತ್ರ ಹಾಕ್ಕೊಂಡು ಹೋಗಬಾರ್ದು. ಶುಭ ಕಾರ್ಯಗಳಿಗೆ ಹಾಕ್ಕೊಂಡು ಹೋಗ್ಬೋದು. ಆಮೇಲೆ ಜನರಲಾಗಿ ಸತ್ತೋರ ತಿಥಿ ಊಟಗಳಂತೆಲ್ಲ ಸ್ನೇಹಿತರೆ, ತಿಥಿ ಊಟಗಳಿಗೆ ಕೂಡ ಅದನ್ನು ಹಾಕ್ಕೊಂಡು ಹೋಗಬಾರ್ದು. ಯಾಕೆ ಅಂತಂದರೆ ಈಶ್ವರ ಸಾವು ಅಂದರೆ ನಿಜವಾದ ಸಾವಿನ ಕಾರಕ ಬಂದು ನಮಗೆ ಈಶ್ವರ. ಹಾಗಾಗಿ ಅದನ್ನು ಯಾಕೆ ಹಾಕ್ಕೊಂಡು ಹೋಗ್ಬಾರ್ದು ಅಂತ ಕೆಲವೊಬ್ಬರು ಕಳೆದ ಒಂದು 2-3 ವಿಡಿಯೋದಲ್ಲಿ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿದ್ದಾರೆ ಯೂಟ್ಯೂಬಲ್ಲಿ. ಅಂದರೆ ಕೆಲವೊಬ್ಬರು ಹೇಳ್ತಾರೆ ರುದ್ರಾಕ್ಷಿನ ಯಾಕೆ ಹಾಕ್ಕೊಂಡು ಹೋಗ್ಬಾರಂತ. ಈಶ್ವರ ನೋಡ್ರಿ ಸ್ನೇಹಿತರೆ ಒಬ್ಬನೇ ಇರ್ತಕ್ಕಂಥದ್ದು.
ಜನರಲ್ ಸ್ಮಶಾನದಲ್ಲಿ. ಹಾಗಾಗಿ ಏನಂತಂದರೆ ಅವನು ಒಬ್ಬನೇ ಇರ್ತಕ್ಕಂಥ ಜಾಗಕ್ಕೆ ಹಾಕ್ಕೊಂಡು ಕೆಲವೊಂದು ಬಾರಿ ನಾವು ಹೋಗೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಆ ದೃಷ್ಟಿ, ಮೂರು ಕಣ್ಣಿನ ದೃಷ್ಟಿ ಬಿತ್ತು ಅಂದ್ರೂ ಕೂಡ ನಮಗೆ ಅದು ಕೆಲವೊಂದು ಏನಪ್ಪ ಅಂತಂದ್ರೆ ಗೊತ್ತಿಲ್ಲದಿರ್ತಕ್ಕಂಥ ಅನಾರೋಗ್ಯ ಸಮಸ್ಯೆಗಳಿಗೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ಉದ್ಭವ ಮಾಡುತ್ತದೆ. ಹಾಗಾಗಿ ಏನಂದರೆ ನೀವು ಎಲ್ಲಿ ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು. ಶುಭ ಸಮಾರಂಭಗಳಿಗೆ, ಮದುವೆಗೆ, ಉಪನಯನ, ನಾಮಕರಣ, ಮತ್ತೊಂದು ಮಗದೊಂದು ಎಲ್ಲಿ ಪ್ರಯಾಣ ಕಾಲಕ್ಕೂ ಹಾಕ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ಸತ್ತೋರ ದೇಹನ ಮುಟ್ಟಬೇಕಾದ್ರೆ ಅಥವಾ ಸತ್ತೋರ ಮನೆಗಳಿಗೆ ಹೋಗಬೇಕಾದ್ರೆ ಅಥವಾ ಸತ್ತೋರ ತಿಥಿ ಊಟಗಳಿಗೆ ಹೋಗಬೇಕಾದ್ರೆ ಮಾತ್ರ ಹಾಕ್ಕೊಂಡು ಹೋಗಬಾರ್ದು. ನೀವು ಬೆಳಗ್ಗಿಂದ ಸಾಯಂಕಾಲ ತನಕ ಹಾಕೋಬೋದು. ರಾತ್ರಿ ಮಲಗಬೇಕಾದ್ರೆ ಮಾತ್ರ ಅದನ್ನು ದೇವ್ರ ಮನೆಯಲ್ಲೋ ಅಥವಾ ನಿಮಗೆ ದೇವ್ರ ಮನೆಗೆ ಇಡ್ಲಿಕ್ಕೆ ಏನಾರ ಜಾಗ ಇಲ್ಲ ಅಂತಂದರೆ ನಿಮ್ಮ ಒಂದು ಕಬೋರ್ಡಲ್ಲೇ, ಬೆಡ್ರೂಮಲ್ಲಿ ಒಂದು ಕಬೋರ್ಡಲ್ಲೋ ಒಂದು ಕಡೆ ಸೇಫಾಗಿ ಇಟ್ಕೊಂಡು ಮತ್ತೆ ಬೆಳಗ್ಗೆ ಅದನ್ನು ಸ್ನಾನ ಮಾಡಿ ಮುಟ್ಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮುಖ ತೊಳೆದಾಗೆ, ಹಲ್ಲು ಉಜ್ಜಿದಾಗೆ ಆಲ್ಮೋಸ್ಟ್ ಆಲ್ ಅಂತಂದರೆ ಯಾವುದೇ ಅಂದರೆ ಅಶುಚಿಗಳನ್ನು ಬೆಳಗ್ಗೆ ಮಲಮೂತ್ರ ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಮುಟ್ಟಬಾರ್ದು ಅಥವಾ ಮಾಡಿದ ಮೇಲೆ ಮುಟ್ಟಬಾರ್ದು. ಸ್ನಾನ ಮಾಡಿ ಶುಭ್ರವಾಗಿ ಗಂಧ ಧಾರಣೆ ಅಥವಾ ಭಸ್ಮ ಹಚ್ಕೊಂಡು ನೀವನ್ನ ಮುಟ್ಟಬೇಕಾಗ್ತದೆ. ಇದು ಇಲ್ಲಿರ್ತಕ್ಕಂಥ ಕೆಲವೊಂದು ನಿಯಮಗಳ ಸ್ನೇಹಿತರೆ. ಏನಂದರೆ ಇದು ಹಾಕ್ಕೊಳ್ಳೋದ್ರಿಂದ ದೇಹದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ನೀವೇನು ಅಂದ್ಕೊಂಡು ಇರ್ತೀರ ಅದನ್ನು ನೀವು ನಿತ್ಯ ಅದನ್ನು ಬೇಕಾದ್ರೆ ಈಗ ಈ ಥರ ಈಗ ಓಪನ್ ಮಾಡ್ಕೊಂಡು ಕುತ್ಕೊಂಡು ನಿಮ್ಮ ದೇವರ ಮುಂದೆ ಜಪಗಳನ್ನು ಮಾಡ್ಕೋಬೋದು. ಅದನ್ನು ಹಾಕ್ಕೊಂಡು ಹೋದಾಗ ನಿಮಗೆ ಕೆಲವೊಂದು ಈ ಬ್ಲಡ್ ಪ್ರೆಷರ್, BP ಅಂತಾರಲ್ಲ, BP, sugar, ಮಧುಮೇಹ ಇಂಥವು ಕೂಡ ಕೆಲವೊಂದು ಬಾರಿ ಕಂಟ್ರೋಲ್ ಆಗುತ್ತೆ. ಅಂದರೆ ಬಾಡಿ ತಂಪಾಗುತ್ತೆ, ಮನಸ್ಸು ಪರಿವರ್ತನೆ ಆಗುತ್ತೆ, ಕೋಪ ಆದಷ್ಟು ಮಟ್ಟಿಗೆ ಕಡಿಮೆ ಆಗುತ್ತೆ. ನೀವೇನು ತಪ್ಪು ತಿಳ್ಕೊಂಡಿರ್ತೀರ ಸ್ನೇಹಿತರೆ ಅಂತಂದರೆ ಈಶ್ವರನ ರುದ್ರಾಕ್ಷಿ ಹಾಕ್ಕೊಂಡ್ರೆ ನಮಗೆ ಕೋಪ ಜಾಸ್ತಿ ಆಗುತ್ತಾರೆ ಕೆಲವೊಬ್ರು, ಅದನ್ನು ಕೇಳಿದ್ದಾರೆ. ಬಟ್ ಆ ಥರದ್ದು ಏನೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಈಶ್ವರ ಶೀಘ್ರ ಕೋಪಿ, ಅದರಲ್ಲಿ ಅನುಮಾನ ಇಲ್ಲ. ಅಂದರೆ ಈ ಇರ್ತಕ್ಕಂಥ ದೇವರುಗಳಲ್ಲೇ ಪ್ರಪಂಚದ ಅತ್ಯದ್ಭುತ ದೇವರುಗಳಲ್ಲಿ ಕೂಡ ಆತ ಒಬ್ಬನೇ. ಆತ ಸಿಟ್ಟು ಮಾಡ್ಕೊತಾನೆ, ಆತನಷ್ಟು ಒಳ್ಳೆ ಮನುಷ್ಯನು ಯಾರಿಲ್ಲ. ಆತ ಮನೋಕಾರಕ ಅಂತ, ಆತ ವರನೂ ಕೊಡ್ತಾನೆ, ಆಮೇಲೆ ಶಾಪನೂ ಮಾಡ್ತಾನೆ, ಮೂರನೇ ಕಣ್ಣು ತೆಗೆದು ಸುಟ್ಟು ಹಾಕ್ತಾನೆ. ಎಲ್ಲ ಗುಣಲಕ್ಷಣ ಆ ಭಗವಂತನಲ್ಲಿದ್ದಾವೆ. ಆದರೆ ಅದನ್ನು ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಅದನ್ನು ಯಾವಾಗಲೇ ಅಂದರೆ ಆ ರುದ್ರಾಕ್ಷಿನ ತಂದುಬಿಟ್ಟು ದೇವರ ದೇವಸ್ಥಾನದಲ್ಲಿ ಮಾಡಿಸ್ಕೊಂಡು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಿ ಅದನ್ನು ದೇವ್ರ ತಲೆ ಮೇಲೆ ಅಭಿಷೇಕ ಮಾಡ್ತಂದು ನಾವು ಹಾಕ್ಕೊಂಡಾಗ ಆತನ ಶಕ್ತಿ ನಮ್ಮ ದೇಹದಲ್ಲಿ ಈ ಥರ ಕಾಣ್ತಾ ಇರುತ್ತೆ ಹಾಕ್ಕೊಂಡಾಗ ಸ್ನೇಹಿತರೆ. ಅವಾಗ ಏನಾಗುತ್ತೆ ಅಂತಂದರೆ ನಮಗೆ ಆ ಒಳ್ಳೆ ಗುಣಗಳು ಬರ್ತದೆ, ಕೆಟ್ಟ ನೆಗೆಟಿವಿಟಿ ಎಲ್ಲ ಹೋಗುತ್ತೆ. ಕೆಲವೊಬ್ರು ಏನಂದರೆ ಏನಾರ ವಾಮಾಚಾರಗಳು ಮಾಡಿರ್ತಾರೆ, ಏನೋ ಶತ್ರು ಸಂಹಾರಗಳು ಏನೋ ಒಂದು ಮಾಡಿ ಅವ್ರಿಗೆ ತೊಂದರೆ ಕೊಡ್ತಿದ್ದಾರೆ, ಅನಾರೋಗ್ಯ ಸಮಸ್ಯೆಗಳು ಮಾಡ್ತಾರೆ, ಇಂಥವ್ರು ಕೂಡ ಹಾಕೋಬೋದು. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಅನಾರೋಗ್ಯ ಸಮಸ್ಯೆಗಳಿದ್ದಾಗ ಕೆಲವೊಬ್ರಿಗೆ ಏನಂದರೆ ಇದನ್ನು ಏನು ಸ್ನೇಹಿತರೆ ಅಂದರೆ ಇದನ್ನು ಹಾಕ್ಕೊಂಡಾಗ ರುದ್ರ ಪಠನೆ ಮಾಡಿ ಕೆಲವೊಬ್ರಿಗೆ ಹಾಕ್ತೀವಿ ನಾವು. ಅದು ಕೆಲವೊಂದು ಸೀರಿಯಸ್ ಪೇಷಂಟ್ ಇದ್ದಾಗ ಹಾಕ್ತೀವಿ, ಎಲ್ಲರಿಗೂ ಹಾಕಲ್ಲ ಅಂತ ತಿಳ್ಕೊಬೇಡ್ರಿ. ಕೆಲವೊಂದು ಸೀರಿಯಸ್ ಪೇಷಂಟ್ಗೆ ಏನಂದರೆ ಇದನ್ನು ಕೈಲಿ ಹಿಡ್ಕೊಂಡಿರ್ತೀವಿ ನಾವು. ಈ ರುದ್ರಾಕ್ಷಿನ ಕೈಲಿ ಹಿಡ್ಕೊಂಡು ಏನು ಮಾಡ್ತೀವಿ ಅಂತಂದರೆ ನಾವು ರುದ್ರ ಪಠಣ ಅಂತ ಮಾಡ್ತೀವಿ. ಅವಾಗ ಕೆಲವೊಂದು ಕಾಯಿಲೆಗಳು ವಾಸಿ ಆಗುತ್ತೆ. ಅಥವಾ ಏನಾದ್ರು ಕೋಮಕ್ಕೆ ಹೋದಾಗ ಮಾಡಿದಾಗ ಸೀರಿಯಸ್ ಇದ್ದಾಗ ಕೂಡ ಇದನ್ನು ಮಾಡಿ ಅವ್ರ ಕೊರಳಿಗೆ ಹಾಕಿದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಅದು ಕೆಲವೊಂದು ಅನಾರೋಗ್ಯನ ಕಂಟ್ರೋಲ್ ಮಾಡ್ಕೊಂಡು ಮತ್ತೆ ಮನುಷ್ಯನ ಆರೋಗ್ಯನ ಸುಧಾರಣೆ ಮಾಡೋ ಸ್ನೇಹಿತರೆ. ಇಷ್ಟು ಇದರ ರುದ್ರಾಕ್ಷಿ ಮಹತ್ವಗಳು.
ಆಮೇಲೆ ರುದ್ರಾಕ್ಷಿ ಏನಂತಂದರೆ ಅದೊಂದು ಪರಮಾತ್ಮನ ಕಣ್ಣಿನ, ಅಂದರೆ ಈಶ್ವರನ ಒಂದು ಕಣ್ಣಿನ ಬಿಂದು ನೆಲಕ್ಕೆ ಬಿದ್ದು ಒಂದು ಹಿಮಾಲಯ ಪರ್ವತದಲ್ಲಿ ಅಂತ ಹೇಳ್ತಾರೆ. ಕೆಲವೊಂದು ಸ್ಕಂದ ಪುರಾಣದಲ್ಲಿ ಕೆಲವೊಂದು ಕಡೆಗಿದೆ. ಬಟ್ ಕೈಲಾಸ ಪರ್ವತ ಅಥವಾ ಹಿಮಾಲಯ ಪ್ರದೇಶದಲ್ಲಿ ಏನಂದರೆ ಜನರಲ್ಲಾಗಿ ಅಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಆಲ್ ಅಂದರೆ ಮಾನಸ ಸರೋವರ ಅಂತಂತೀವಿ ನಾವು. ಅಂದರೆ ಈಶ್ವರನ ವಾಸಸ್ಥಾನ ಕೈಲಾಸ ಅಂತ. ಅಂದರೆ ಆ ಈಶ್ವರನ ಒಂದು ಕಣ್ಣಿನ ಬಿಂದು ಬಿದ್ದು ರುದ್ರಾಕ್ಷಿ ಮರ ಆಗಿ ಆ ಮರದಿಂದ ರುದ್ರಾಕ್ಷಿ ಕಾಯಿಗಳು ಉತ್ಪತ್ತಿ ಆಗುತ್ತೆ. ಅದನ್ನು ತೊಗೊಂಬಂದು ನಾವು ಹಾಕ್ಕೊತೀವಿ. ಯಾಕಂದರೆ ವಿಶೇಷವಾಗಿ ಎಲ್ಲರೂ ಹಾಕ್ಕೊಂತದಾಗ ಏನು ಹೆಣ್ಮಕ್ಳು ಗಂಡು ಮಕ್ಳಿಗಿಂತ ಭಿನ್ನ ಭೇದ ಭಾವ ಏನೂ ಇಲ್ಲ, ಹಾಕ್ಕೋಬೋದು. ಬಟ್ ಏನಂದರೆ ಬೆಳಗಿನ ಸಾಯಂಕಾಲ ತನಕ ಹಾಕ್ಕೋಬೋದು, ರಾತ್ರಿ ಮಾತ್ರ ಅದನ್ನು ತೆಗೆದು ಇಟ್ಟು ಬೆಳಗ್ಗೆ ಸ್ನಾನ ಮಾಡಿ ಹಾಕ್ಕೋಬೋದು. ವಿಶೇಷವಾಗಿ ತಪ್ಪು ತಿಳ್ಕೊಬೇಡ್ರಿ, ಹೆಣ್ಮಕ್ಳು ಡೇಟ್ ಆದಾಗ ಮಾತ್ರ 5 ದಿವಸ ಹಾಕ್ಕೋಬಾರ್ದು ಸ್ನೇಹಿತರೆ. ಅಕಸ್ಮಾತ್ ಏನಾರ ಅದು ಹಾಕ್ಕೊಂಡಾಗ ಏನಾರ ಆ ಥರ ಮೆನ್ಸಸ್ ಪೀರಿಯಡ್ ಡೇಟ್ ಏನಾರು ಆಯ್ತು ಅಂದರೆ ಅದನ್ನು ತೆಗೆದು ಒಂದು ಕಡೆಗೆ ಯಾರಿಗಾರ ಕೊಟ್ಟು ಅದನ್ನು ಗೋಮೂತ್ರದಿಂದ ಅಥವಾ ಅರಶಿನದಿಂದ ಶುದ್ಧಿ ಮಾಡಿ ಇಟ್ಬಿಡ್ಬೇಕು, ಮತ್ತು ಅದನ್ನು ಹಾಕ್ಕೋಬೋದು ಸ್ನೇಹಿತರೆ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಅಶ್ವಿನಿ ನಕ್ಷತ್ರದವರು 9 ಮುಖದ ರುದ್ರಾಕ್ಷಿ ಹಾಕಿದರೆ ನಿಮಗೆ ಒಳ್ಳೆಯದು. ಆ 9 ಮುಖದ ರುದ್ರಾಕ್ಷಿ ಹಾಕಿದಾಗ ಈಶ್ವರನ ಜೊತೆಗೆ ದುರ್ಗಾದೇವಿ ಆರಾಧನೆ ಮಾಡಿದರೆ ನಿಮಗೆ ಭಾಳಷ್ಟು ಶುಭ ಸ್ನೇಹಿತರೆ. ನೆಕ್ಸ್ಟ್ ಬಂದು ಭರಣಿ ನಕ್ಷತ್ರ. ಭರಣಿ ನಕ್ಷತ್ರ ಅಂತಂದರೆ ಇಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಅಂದರೆ ಕುಜ ಅಧಿಪತಿ ಆಗಿ 9 ಹಾಕ್ಕೊಂತಾರೆ. ಈ ಭರಣಿ ನಕ್ಷತ್ರಕ್ಕೆ ನಕ್ಷತ್ರಾಧಿಪತಿ ಬಂದು ಜನರಲಾಗಿ 6 ಮುಖ, ಅಂದರೆ ಶುಕ್ರ ಅಂದರೆ ಶುಕ್ರನ ಸಂಖ್ಯೆ ಬಂದು 6, ಅಂದರೆ 6 ಮುಖದ ರುದ್ರಾಕ್ಷಿ ಹಾಕೋಬೋದು ಅಥವಾ 13 ಮುಖದ ರುದ್ರಾಕ್ಷಿ ಹಾಕೋಬೋದು. 6 ಮುಖ ಅಂದರೆ ಏನಾಗುತ್ತೆ ಅಂತಂದರೆ ಅದು ಸುಬ್ರಹ್ಮಣ್ಯನಿಗೆ ಸಂಬಂಧಪಡುತ್ತೆ. ಅಂದರೆ 6 ಅಂತಂದರೆ ಷಟ್ಮುಖ ಅಂದರೆ ಸುಬ್ರಹ್ಮಣ್ಯ ಸಂಬಂಧಪಡ್ತದೆ. ಭರಣಿ ನಕ್ಷತ್ರ ಏನಪ್ಪ ಅಂದರೆ ಶುಕ್ರ ಜನರಲ್ಲಾಗಿ ಏನಂದರೆ ದುರ್ಗಾದೇವಿ, ಪಾರ್ವತಿ ಅಧಿಪತಿ. ಆ ನಕ್ಷತ್ರ ಅಂದರೆ ರಾಶಿಗೆ ಆ ಶುಕ್ರನಿಗೆ ಅಧಿಪತಿ ಅಂದರೆ ಶುಕ್ರ ಅಮ್ಮನ ಆರಾಧನೆ ಮಾಡ್ತಕ್ಕಂಥ ದೇವರು. ಹಾಗಾಗಿ ಏನಂದರೆ ಭರಣಿ ನಕ್ಷತ್ರ ಬಂದು ಯಮ ಅಂತ. ಯಮನ ನಕ್ಷತ್ರಕ್ಕೆ 6 ಅಂದರೆ ಜನರಲ್ಲಾಗಿ ತುಲಾ ರಾಶಿ ಬರ್ತದೆ. ಅಂದರೆ ಶುಕ್ರನ ಅಧಿಪತಿ ಇರ್ತಕ್ಕಂಥ ಸ್ಥಾನ ವೃಷಭ ರಾಶಿ ಹಾಗೂ ತುಲಾ ರಾಶಿ ಬರ್ತದೆ. ಶುಕ್ರನ ಅಧಿಪತಿ ಇರ್ತಕ್ಕಂಥ ಈ ನಕ್ಷತ್ರಕ್ಕೆ ಯಮನ ಉಪರಿ ಅಧಿಪತಿ ಇರೋದ್ರಿಂದನೇ ಭರಣಿ ನಕ್ಷತ್ರದವರು ವಿಶೇಷವಾಗಿ 6 ಮುಖದ ರುದ್ರಾಕ್ಷಿ ಹಾಗೂ 13 ಮುಖದ ರುದ್ರಾಕ್ಷಿ ಹಾಕ್ಬೇಕು ಸ್ನೇಹಿತರೆ. ಇಲ್ಲಿ ಭರಣಿ ನಕ್ಷತ್ರದವ್ರಿಗೆ ಏನು ಒಂದು ಸಮಸ್ಯೆ ಅಂತಂದರೆ ಇದನ್ನು ಹಾಕ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ಸ್ ಅಂತಂದರೆ ಈ ಅನಾರೋಗ್ಯ ಸಮಸ್ಯೆಗಳು ಬರ್ತಕ್ಕಂಥದ್ದು, ಪದೇ ಪದೇ ಅಪಘಾತ ಕಂಟಕ ಆಗ್ತಕ್ಕಂಥದ್ದು, ಆಮೇಲೆ ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಏನಾರ ಸಮಸ್ಯೆಗಳು ಬರ್ತಕ್ಕಂಥದ್ದು, ಕಲಹಗಳು ಬರ್ತಕ್ಕಂಥದ್ದು, ಸಂಬಂಧಿಕರಿಂದ ತೊಂದರೆಗಳು ಬರ್ತಕ್ಕಂಥದ್ದು. ವಿಶೇಷವಾಗಿ 6 ಮುಖದ ಅಥವಾ 13 ಮುಖದ ರುದ್ರಾಕ್ಷಿ ಹಾಕೋದ್ರಿಂದ ಈ ಅಕ್ಕ ತಂಗಿಯರು ಏನಾರ ಕಾಟಗಳು ಕೊಡ್ತಾ ಇದ್ದರೆ, ಅಂದರೆ ಆಸ್ತಿ ಸಲುವಾಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ, ಅಕ್ಕನ ಕಡೆಯವರು ಕೂಡ, ಅಂದರೆ ಅಕ್ಕನ ಗಂಡ ಅಥವಾ ಭಾವ ಅಂತೀವಿ ನಾವು, ಅವರುಗಳು ಕೂಡ ಕಾಟ ಕೊಡೋದ್ರಿಂದ ಕೂಡ ಇದನ್ನು ಹಾಕ್ಕೊಂಡಾಗ ಅದು ಸ್ವಲ್ಪ ಮಟ್ಟಿಗೆ ತಗ್ಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಏನಂದರೆ ಇದನ್ನು ಹಾಕ್ಕೊಂಡಾಗ ಅಪ್ಪನ ಅಮ್ಮನ ಆಯುಷ್ ಕೂಡ ಜಾಸ್ತಿ ಆಗುತ್ತೆ ಅಂತ ಈ ಕೆಲವೊಂದು ಪುರಾಣದಲ್ಲಿ ಹೇಳ್ತಾರೆ. ಅಂದರೆ ಭರಣಿ ನಕ್ಷತ್ರ ಯಮ ಅಂದರೆ ಜನರಲಾಗಿ ಏನಾಗುತ್ತೆ, 42 46 ವಯಸ್ಸಿಗೆ ಅದು ಮಿನಿಮಮ್ ಒಂದು ಸಾವು ಅಂತ ಇರುತ್ತೆ ಸ್ನೇಹಿತರೆ ಭರಣಿ ನಕ್ಷತ್ರಕ್ಕೆ. ಹಾಗಾಗಿ ಈ ನಕ್ಷತ್ರದವರು ಇದನ್ನು ಹಾಕ್ಕೊಂಡಾಗ ಏನಾಗುತ್ತೆ, ಕೆಲವೊಂದು ಅನಾರೋಗ್ಯ ಸಮಸ್ಯೆ, ವಿಶೇಷವಾಗಿ ಅಂದರೆ ಭರಣಿ ನಕ್ಷತ್ರಕ್ಕೆ ಬರ್ತಕ್ಕಂಥ ಸಮಸ್ಯೆಗಳಂದರೆ ಕಾರ್ಡಿಯಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್ಸ್ ಆಗುತ್ತೆ, ರೋಡ್ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಇರ್ತದೆ, ಆಮೇಲೆ ಬರ್ತಾ ಕರಳು ಇನ್ಫೆಕ್ಷನ್ಸು, ಕಿಡ್ನಿ ಇನ್ಫೆಕ್ಷನ್ಸು, ಅರ್ಧ ತಲೆನೋವು, ಈ ಕೆಲವೊಂದು ರೋಗಗಳಿಗೆ ಅಥವಾ ಈ ಅನಾರೋಗ್ಯ ಸಮಸ್ಯೆಗಳು ಬರ್ತಕ್ಕಂಥದ್ದಕ್ಕೆ ಇದು 6 ಮುಖದ ರುದ್ರಾಕ್ಷಿ ಹಾಕೊಳ್ಳೋದು ಒಳ್ಳೇದು, ಅಥವಾ 13 ಮುಖದ ರುದ್ರಾಕ್ಷಿ ಹಾಕೊಳ್ಳೋದು ಒಳ್ಳೇದು. 6 ಮುಖದ ಹಾಕಿದಾಗ ಜನರಲಾಗಿ ಏನಾಗುತ್ತೆ ಅಂದರೆ ನೀವು ದುರ್ಗಾದೇವಿ ಆರಾಧನೆ ಮಾಡಬೇಕು ಈಶ್ವರನ ಜೊತೆಗೆ, ಇದು ಶುಭ. 13 ಮುಖದ ರುದ್ರಾಕ್ಷಿ ನೀವೇನಾರ ಭರಣಿ ನಕ್ಷತ್ರವ್ರು ಹಾಕ್ಕೊಂಡ್ರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕಾಗತ್ತೆ ಅಥವಾ ನರಸಿಂಹದೇವರ ಆರಾಧನೆ ಮಾಡಬೇಕು. 13 ಅಂದರೆ 1 + 1 ಅಂದರೆ ಸೂರ್ಯ, 3 ಅಂದರೆ ಗುರು, 2 ಸೇರಿಸ 4, 4 ಅಂದರೆ ಅದೇನಂತ ಚತುರ್ವೇದಗಳು ಅಂದರೆ 4 ಅಂದರೆ ಬ್ರಹ್ಮನ ಸ್ವರೂಪ ಅಂತ ನಾವು ಹೇಳ್ತೀವಿ. ಹಾಗಾಗಿ ಏನಂದರೆ 6 ಮುಖದ ಹಾಕ್ಕೊಂಡಾಗ, 6 ಮುಖದ ರುದ್ರಾಕ್ಷಿ ನೀವು ಹಾಕ್ಕೊಂಡಾಗ ಸ್ನೇಹಿತರೆ ಏನಂದರೆ ಈಶ್ವರನ ಜೊತೆಗೆ ದುರ್ಗಾದೇವಿ ಆರಾಧನೆ ಮಾಡಬೇಕು. ಇಲ್ಲಿ 13 ಮುಖದ ರುದ್ರಾಕ್ಷಿ ಹಾಕ್ಕೊಂಡಾಗ ವಿಶೇಷವಾಗಿ ಅಂದರೆ ಈಶ್ವರನ ಜೊತೆಗೆ ನೀವು ಆರಾಧನೆ ಮಾಡ್ತಕ್ಕಂಥ ದೇವರು ಬಂದು ನರಸಿಂಹ ದೇವರಾಗ್ಬೋದು, ಅಥವಾ ಏನಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಾಗದೇವರು ಅಂತ ಕರಿತೀವಿ. ಅದನ್ನು ಅಂದರೆ ಏನಂದರೆ ಯಾವಾಗಲೂ ಮಂಗಳವಾರ ಬಂದಾಗ, ವಿಶೇಷವಾಗಿ ಭರಣಿ ನಕ್ಷತ್ರ ಮಂಗಳವಾರ, ಅಶ್ವಿನಿ ನಕ್ಷತ್ರ ಕೂಡ ಮಂಗಳವಾರ ಬರ್ತದೆ. ಆ ಬಂದಾಗ ನೀವೇನು ಜಪಗಳನ್ನು ಸಂಕಲ್ಪಗಳು ಮಾಡ್ಕೊಳೋದಾಗಲಿ, ಅದನ್ನು ಹಾಕ್ಕೊಂಡು ಹೋಗ್ಬೇಕಾದ್ರೆ ಏನಾದ್ರು ಸಂಕಲ್ಪ ಕೆಲಸ ಆಗ್ಬೇಕಾದ್ರೆ ಇದನ್ನು ನೀವು ಆ ದೇವ್ರನ್ನ ಸ್ಮರಣೆ ಮಾಡ್ಕೊಂಡು ಹೋಗಿ ಸಾಕು ಸ್ನೇಹಿತರು. ಇಷ್ಟು ಮಾಡಿಕೊಂಡ್ರೆ ಭರಣಿ ನಕ್ಷತ್ರ ಮುಗಿದೋಗುತ್ತೆ. ನೆಕ್ಸ್ಟ್ ಬಂದು ಮೂರನೇ ನಕ್ಷತ್ರ ಕೃತಿಕಾ ನಕ್ಷತ್ರ ಸ್ನೇಹಿತರೆ. ಕೃತಿಕಾ ನಕ್ಷತ್ರ ಬಂದು ಏನಂದರೆ 2 ಮುಖದ ರುದ್ರಾಕ್ಷಿ ಹಾಕೋಬೇಕು. ಕೃತಿಕಾ ನಕ್ಷತ್ರ ಬಂದು ಒಂದನೇ ಚರಣ ನಕ್ಷತ್ರಾಧಿಪತಿ ಸೂರ್ಯ ಬರ್ತಾನೆ, ಒಂದು ಚರಣ ಮೇಷರಾಶಿಗೆ, ಇನ್ನು 3 ಚರಣಗಳೊಂದು ವೃಷಭ ರಾಶಿಗೆ ಬರುತ್ತೆ. ಇಲ್ಲಿ ಏನಂದರೆ ಕೃತಿಕಾ ನಕ್ಷತ್ರಕ್ಕೆ 2 ಮುಖನೇ ಯಾಕೆ ಹಾಕಬೇಕು ಅಂದರೆ ಅಲ್ಲಿ ಸೂರ್ಯನಿಗೆ ಅದರ ಪ್ರಕಾಶಮಾನಾಗಿರ್ತಕ್ಕಂಥ ಒಂದು ಗ್ರಹ ಸೂರ್ಯ ಅಂದರೆ ಬಾಡಿ ಎಕ್ಸಸ್ ಆಫ್ ಹೀಟ್ ಅಂದರೆ ಅಗ್ನಿತತ್ವದ ರಾಶಿ. ಇಲ್ಲಿ ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ 2 ಮುಖ, 2 ಅಂದರೆ ಚಂದ್ರ ಅಂತೀವಿ ನಾವು. ಚಂದ್ರ ಅಂದರೆ ಏನಂತಂದರೆ ಒಂದು ಇನ್ನೊಂದು ಆಪ್ಷನ್ಸ್ ಏನು ತೊಗೊತೀವಿ ಅಂದರೆ ಸೂರ್ಯನಿಗೆ 2 ಅಂದರೆ ಒಂದು 2 ಹೆಂಡ್ತಿಯರಂತ ಅಂತೀವಿ, ಇಬ್ಬರು ಹೆಂಡ್ತಿಯರಂತ. ಒಂದು ಏನಪ್ಪ ಅಂದರೆ ಈ ಶನೇಶ್ವರನ ಹೆಂಡತಿ ಛಾಯಾ ಅಂತ, ಇನ್ನೊಂದು ಜನರಲ್ಲಾಗಿ ಏನಪ್ಪ ಅಂದರೆ ಆ ಸೂರ್ಯನ ಹೆಂಡತಿ ಇರ್ತಕ್ಕಂಥದ್ದು ಒಂದು ಸಂಜ್ಞಾ ಅಂತೇಳಿ, ಸಂಜ್ಞಾ ಅಂತೇಳಿ. ಹಾಗಾಗಿ ಇಬ್ಬರು ಹೆಂಡ್ತಿ ಇರ್ತಾರೆ. ಒಂದೇ ಸೂರ್ಯನಿಗೆ ಜನರಲಾಗಿ ಏನಂದರೆ ಮೊದಲನೇದು ಯಮ ಅಥವಾ ಯಮಿಳಿ ಅಂತ, ಯಮ ಅಂದರೆ ಮಗ, ಯಮಿಳಿ ಅಂತ ಒಬ್ಬ ಮಗಳಿರ್ತಾಳೆ. ಇದು ಛಾಯಾ ಅಂದರೆ ಸೂರ್ಯನ ಹೆಂಡತಿ ಸಂಜ್ಞಾ ಅಂತ ಇರ್ತಾಳೆ, ಅವಳ ನೆರಳು ಅಂತ ಅಂತೀವಿ ಸ್ನೇಹಿತರೆ ನಾವು. ಅಂದರೆ ಸೂರ್ಯನ ಮೊದಲನೇ ಹೆಂಡತಿಯ ನೆರಳು ಅದೇನಾಗುತ್ತೆ ಅಂತಂದರೆ ಇದು ಶನೇಶ್ವರ ಹುಟ್ಲಕ್ಕೆ ಕಾರಣ ಆಗುತ್ತೆ ಮುಂದೆ. ಹಾಗಾಗಿ ಏನಂದರೆ ಇಲ್ಲಿ ನಾವು ಆ್ಯಕ್ಚುಲಿ 2 ಮುಖ, ಸೂರ್ಯನ 2 ಮುಖ ಅಂದರೆ ಒಂದು ಬೆಳಗ್ಗೆ ಮತ್ತೊಂದು ಚಂದ್ರ ಬರ್ತಕ್ಕಂಥ ರಾತ್ರಿ ನಿಮ್ಗೆ. ಹಾಗಾಗಿ ಇಲ್ಲಿ ಅಂದರೆ 2 ಮುಖದ ರುದ್ರಾಕ್ಷಿ ಹಾಕೋಬೇಕಾಗತ್ತೆ. ಕೃತಿಕಾ ನಕ್ಷತ್ರದವರು ಒಂದನೇ ಚರಣ ಮೇಷರಾಶಿ ಬರೋ ಸ್ನೇಹಿತರೆ, ಇನ್ನು 3 ಚರಣಗಳು ವೃಷಭ ರಾಶಿಗೆ ಬರುತ್ತೆ. ಹಾಗಾಗಿ ಇಲ್ಲಿ ಏನಂತಂದರೆ ಇವರು 2 ಮುಖದ ರುದ್ರಾಕ್ಷಿ ಹಾಕೊಂಡ ಜೊತೆಗೆ ಈಶ್ವರನ ಆರಾಧನೆ ಮಾಡೋದ್ರ ಜೊತೆಗೆ ಇಲ್ಲಿ ಇವರು ಗೌರಿ ಆರಾಧನೆ ಮಾಡಬೇಕಾಗತ್ತೆ. ಚಂದ್ರ ಅಂದರೆ ಮನೋಕಾರಕ ಅಂತ ಅಂದರೆ ಈ ನಕ್ಷತ್ರದವರು ಇದನ್ನು ಹಾಕ್ಕೊಂಡಾಗ ವಿಶೇಷವಾಗಿ ಅಂದರೆ ಕೋಪ, ಸಿಟ್ಟು, ಹಠಗಳು ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದೇನು ಎಸ್ಪೆಷಲಿ ಹಾರ್ಟ್ ರಿಲೇಟೆಡ್ ಏನಾದ್ರು ಸಮಸ್ಯೆಗಳಿದ್ದರೆ ಅಥವಾ ಕರುಳು ಇನ್ಫೆಕ್ಷನ್ಸ್ ಏನಾರಿದ್ದರೆ, ಆಮೇಲೆ ಕಣ್ಣುಗಳ ತೊಂದರೆಗಳೇನಾರಿದ್ದರೆ, ಕಿವಿಗಳ ತೊಂದರೆ ಏನಾರಿದ್ದರೆ, ಮಕ್ಕಳ ವಿದ್ಯಾಭ್ಯಾಸಗಳನ್ನು ಚೆನ್ನಾಗಿ ಮಾಡ್ತಾ ಇಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಭಾಳ ಹಠ ಮಾಡ್ತಾರೆ ಅಂತ ಈ ನಕ್ಷತ್ರ ಏನಾಗುತ್ತೆ ಅಂದರೆ ಈ 2 ಮುಖದ ರುದ್ರಾಕ್ಷಿ ಹಾಕ್ಕೊಂಡು ಈಶ್ವರನ ಜೊತೆಗೆ ಗೌರಿ ಆರಾಧನೆ ಮಾಡಿದರೆ ಒಳ್ಳೆಯದು. ಇದು ಎಸ್ಪೆಷಲಿ ಅಂದರೆ ಸೋಮವಾರ ಹಾಕ್ಕೊಳ್ತಕ್ಕಂಥದ್ದು ಒಳ್ಳೆಯ ಸ್ನೇಹಿತರೆ.
ಈಗ ಅಶ್ವಿನಿ ನಕ್ಷತ್ರದ ಒಂದು ಹೇಳಿದೆ, ಭರಣಿ ನಕ್ಷತ್ರದ ಒಂದು ಹೇಳಿದೆ, ಕೃತಿಕಾ ನಕ್ಷತ್ರ. ಇವತ್ತಿನ ಸಂಚಿಕೆಗೆ ಇನ್ನೊಂದು ಹೇಳ್ತೀನಿ ಸರ್, ರೋಹಿಣಿ ನಕ್ಷತ್ರ ಹೇಳ್ಬಿಟ್ಟು ಮತ್ತೆ ಮುಂದಿನ ಸಂಚಿಕೆಗಳನ್ನು ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ರೋಹಿಣಿ ನಕ್ಷತ್ರ ಅಂದರೆ ಆ ನಕ್ಷತ್ರಾಧಿಪತಿ ಬಂದು ಚಂದ್ರ ಸ್ನೇಹಿತರೆ. ಚಂದ್ರನಿಗೆ ಏನಂದರೆ ನಕ್ಷತ್ರಕ್ಕೆ 4 ಚರಣ ಇದ್ದಾಗ ಒಂದೊಂದು ಚರಣಕ್ಕೆ ಉಪರಿ ಅಧಿಪತಿ ಅಂದರೆ ಕೆಳಗಡೆ ಇರೋ ಸ್ನೇಹಿತರೆ. ಇದು ಚಂದ್ರಾಧಿಪತಿ. ವಿಶೇಷವಾಗಿ ಏನಪ್ಪ ಅಂದ್ರೆ ಚಂದ್ರ ಇರ್ತಕ್ಕಂಥದ್ದು ಜನರಲ್ಲಾಗಿ ಈಶ್ವರನ ತಲೆ ಮೇಲೆ, ಹಾಗೂ ಚಂದ್ರನಿಗೆ ಏನಪ್ಪ ಅಂದರೆ ಶೀತಮೈ, ಕೋಲ್ಡ್ ಅಂತೀವಿ ನಾವು. ಹಾಗಾಗಿ ಏನಾಗುತ್ತೆ ಅಂದರೆ ಇಲ್ಲಿ ರೋಹಿಣಿ ನಕ್ಷತ್ರ ಕೂಡ ಎರಡು ಮುಖದ ರುದ್ರಾಕ್ಷಿ ಹಾಕ್ಬೋದು, ಎರಡು ಮುಖದ ರುದ್ರಾಕ್ಷಿ ಹಾಕ್ಬೋದು. ಈ ಅಕಸ್ಮಾತ್ ಎರಡು ಮುಖದ ರುದ್ರಾಕ್ಷಿ ಏನಾರ ಹಾಕ್ಲಿ ನಿಮಗೆ ಇಲ್ಲಿ ಹಾಕೋಕ್ಕಾಗಲ್ಲ ಅಂದರೆ 5 ಮುಖದ ರುದ್ರಾಕ್ಷಿ ಹಾಕ್ಬೋದು, ಪಂಚಮುಖಿ ಅಂತ ಅಂತೀವಿ ನಾವು. ಅಂದರೆ ಎರಡು ಮುಖದ ರುದ್ರಾಕ್ಷಿ ಹಾಕಿದಾಗ ವಿಶೇಷವಾಗಿ ಹೆಣ್ಮಕ್ಳಿಗೆ ಮದುವೆ ಆಗ್ಲಿಕ್ಕೆ ಈ ಆಪ್ಷನ್ಸ್ ಚೆನ್ನಾಗಿರೋ ಸ್ನೇಹಿತರೆ. ಅಂದರೆ ಚಂದ್ರನಿಂದ ಏನಪ್ಪ ಅಂದರೆ ಮನೋಕಾರಕ ಅಂತಂದರೆ ಈ ಹುಡುಗ ಹುಡುಗಿಗೆ ಜನರಲ್ಲಿ ಮದುವೆ ಆಗ್ತಿರಲ್ಲ ಸ್ನೇಹಿತರೆ. ಮದುವೆ ಆಗದೇ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಈ ರುದ್ರಾಕ್ಷಿಗಳನ್ನು ಹಾಕ್ಕೊಂಡಾಗ ಅವರಲ್ಲಿ ಅಂದರೆ ಎದುರುಗಡೆ ಕೂತ್ಕೊಂಡು ಹುಡುಗ ಹುಡುಗಿ ನೋಡ್ತಕ್ಕಂಥ ಒಂದು ಪಾರ್ಟಿಸಿಪೇಟ್ ಅಂದರೆ ವರ ಅನ್ವೇಷಣೆ ಅಥವಾ ವಧು ಅನ್ವೇಷಣೆ ಅಂತ ನಾವು ಮಾಡ್ತೀವಿ. ಅವ್ರ ಮನೆಗೆ ಇವ್ರು ಹೋಗಿರ್ತಾರೆ ಅಥವಾ ಇವ್ರ ಮನೆಗೆ ಅವ್ರು ಹೋಗಿರ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಎರಡು ಮುಖದ ರುದ್ರಾಕ್ಷಿನ ಧರಿಸ್ಕೊಂಡು ಹೋದಾಗ ಇವರನ್ನು ಮದುವೆ ಆಗಬೇಕು ಅಂತ ಅವ್ರ ಮನಸ್ಸಿನ ಒಳಗಿಂದ ಬರ್ತಕ್ಕಂಥ ಪ್ರಕ್ರಿಯೆಗೆ ಚಂದ್ರಕಾರಕ. ಆ ಚಂದ್ರ ಎಲ್ಲಿದ್ದಾನೆ? ಈಶ್ವರ. ಅಂದರೆ ಈಶ್ವರನೇ ನಿಜವಾದ ಮನೋಕಾರಕ ಅಂತ. ಅಂದರೆ ಈಶ್ವರ ಚಂದ್ರನ ಮುಖಾಂತರ ಅಂದರೆ ನಮ್ಮ ನಾಲಿಗೆ ಮುಖಾಂತರ ಹೇಳಿಸ್ತಾನೆ. ಹಾಗಾಗಿ ಏನಂದರೆ ವಿಶೇಷವಾಗಿ ಮದುವೆ ಆಗದೇ ಇರ್ತಕ್ಕಂಥವ್ರು ಏನಂದರೆ ರೋಹಿಣಿ ನಕ್ಷತ್ರವ್ರು ಏನಾಗಿದ್ದರೆ ಎರಡು ಮುಖದ ರುದ್ರಾಕ್ಷಿನ ಹಾಕೋಬೋದು, ಇಲ್ಲ ಪಂಚಮುಖಿ ರುದ್ರಾಕ್ಷಿ ಅಂತ. ಅಂದರೆ ಪಂಚಮುಖಿ ಇದರ ಅರ್ಥ ಏನು ಸ್ನೇಹಿತರೆ ಅಂದರೆ ಪಂಚಭೂತಗಳಂತ, ಆಕಾಶ, ಭೂಮಿ, ನೀರು, ಗಾಳಿ, ತತ್ವ. ಅಂದರೆ ನಮ್ಮ ದೇಹ ನಿರ್ಮಾಣವಾಗಿರ್ತಕ್ಕಂಥದ್ದೇ ಪಂಚಭೂತಗಳಿಂದ. ಹಾಗಾಗಿ ಅಂದರೆ ಪಂಚಭೂತಗಳನ್ನು ಹಾಕೋಬೇಕಾಗ್ತದೆ. ಇಲ್ಲಿ ಏನಾಗುತ್ತೆ ಅಂದರೆ ರೋಹಿಣಿ ನಕ್ಷತ್ರದವರು ಏನು ಎರಡು ಮುಖದ ರುದ್ರಾಕ್ಷಿ ಧರಿಸಿದರೆ ಈಶ್ವರನ ಆರಾಧನೆ ಜೊತೆಗೆ ಇಲ್ಲಿ ಏನಂದರೆ ವಿಶೇಷವಾಗಿ ಗೌರಿ ಆರಾಧನೆ ಮಾಡಬೇಕು, ಅಥವಾ ಪಾರ್ವತಿ ಆರಾಧನೆ ಮಾಡಬೇಕು, ದ್ರಾಕ್ಷಾಯಣಿ ಆರಾಧನೆ ಮಾಡಬೇಕು, ಅಥವಾ ಕಾಳಿಕಾದೇವಿ ಆರಾಧನೆ ಮಾಡಬೇಕು ಸ್ನೇಹಿತರೆ. ಇನ್ನು ಇದೇ ರೋಹಿಣಿ ನಕ್ಷತ್ರದವರು ಏನಾರ ಪಂಚಮುಖಿ ರುದ್ರಾಕ್ಷಿಯನ್ನು ಧರಿಸಿದರೆ ಈಶ್ವರನ ಆರಾಧನೆ ಜೊತೆಗೆ ವಿಷ್ಣು ಆರಾಧನೆ ಮಾಡಬೇಕಾಗತ್ತೆ. ಅಂದರೆ ಪಂಚಭೂತಗಳಿಗೆ ಕಾರಕನಾಗಿರ್ತಕ್ಕಂಥ ಅಂದರೆ ಭೂವರಾಹ ದೇವರು ಅಂತ. ಭೂವರಾಹ ದೇವರು ಅಂದರೆ ಒಂದು ಲೆಕ್ಕಕ್ಕೆ ವಿಷ್ಣು ಅಂತ, ನಾರಾಯಣ ಅಂತಂತೀವಿ ನಾವು. ಹಾಗಾಗಿ ಏನಂತಂದರೆ ಇಲ್ಲಿ ಪಂಚಮುಖಿ ರುದ್ರಾಕ್ಷಿ ವಿಶೇಷವಾಗಿ ಏನಕ್ಕೆ ಹಾಕ್ತೀವಿ ಅಂದರೆ ನಮ್ಮ ಕಾರ್ಯಸಿದ್ಧಿ ಆಗಲಿ ಅಥವಾ ನಮ್ಮ ವಾಕ್ ಸಿದ್ಧಿ ಆಗಲಿ. ಈಗ ನಾವೊಂದು ಆಸ್ಟ್ರಾಲಜಿ ಅಥವಾ ಪುರೋಹಿತರಾಗಿರ್ತೀವಿ, ನಾವು ಹೇಳ್ತಕ್ಕಂಥ ಮಂತ್ರಗಳಿಂದ ಬರ್ತಕ್ಕಂಥ ಭಕ್ತರಿಗೆ ಒಳ್ಳೇದಾಗಲಿ ಅಂತಕ್ಕೆ ನಾವು ಪಂಚಮುಖಿ ಹಾಕ್ತೀವಿ ಸ್ನೇಹಿತರೆ. ಈ ಥರದ ಪಂಚಮುಖಿ ಹಾಕ್ತೀವಿ ಅಥವಾ ಸ್ಫಟಿಕಗಳು ಹಾಕ್ತೀವಿ. ಅದು ನಮ್ಮ ಒಂದು ವೈಯಕ್ತಿಕ ಜಪಗಳ ಸಿದ್ಧಿಗಳ ಮೇಲೆ ಅದು ನಿಂತ್ಕೊಂಡಿರೋ ಸ್ನೇಹಿತರೆ. ಹಾಗಾಗಿ ಪಂಚಮುಖಿ ರುದ್ರಾಕ್ಷಿ ವಿಶೇಷವಾಗಿ ಅಂದರೆ ಮದುವೆ ಆಗದೇ ಇರ್ತಕ್ಕಂಥವ್ರು ಕೂಡ ಹಾಕ್ಬೋದು. ರೋಹಿಣಿ ನಕ್ಷತ್ರ ಗಂಡು ಅಥವಾ ಹೆಣ್ಣು ಇಬ್ಬರು ಹಾಕ್ಬೋದು. ಪಂಚಮುಖಿ ರುದ್ರಾಕ್ಷಿ ಹಾಕಿದಾಗ ಏನಾಗುತ್ತೆ ಅಂದರೆ 5 ಸಂಖ್ಯೆ ಬಂದು ಬುಧನಿಗೆ ಬರ್ತದೆ. ಆ ಬುಧ ಏನಪ್ಪ ಅಂತಂದರೆ ಜನರಲಾಗಿ ವಿಶೇಷವಾಗಿ ಬುದ್ಧಿಕಾರಕ ಅಂತ, ಅಂದರೆ ವ್ಯವಹಾರಕ ಕಾರಕ, ಬುದ್ಧಿಕಾರಕ ಅಂತ ನಾವು ಅಂತೀವಿ ಸ್ನೇಹಿತರೆ. ಹಾಗಾಗಿ ವಿಶೇಷವಾಗಿ ಏನಂತಂದರೆ ರೋಹಿಣಿ ನಕ್ಷತ್ರದವರು ಎರಡು ಮುಖಿ ರುದ್ರಾಕ್ಷಿ ಹಾಕಿದಾಗ ಈಶ್ವರನ ಆರಾಧನೆ ಜೊತೆಗೆ ವಿಶೇಷವಾಗಿ ಗೌರಿ ಆರಾಧನೆ, ಪಾರ್ವತಿ ಆರಾಧನೆ ಅಥವಾ ದ್ರಾಕ್ಷಾಯಣಿ ಆರಾಧನೆ ಅಥವಾ ಕಾಳಿಕಾದೇವಿ ಆರಾಧನೆ ಮಾಡಿದಷ್ಟು ಒಳ್ಳೆಯದು. ಜೊತೆಗೆ ಏನಂದರೆ 5 ಹಾಕಿರೋದ್ರಿಂದ ಈ ಈಶ್ವರನ ಆರಾಧನೆ ಜೊತೆಗೆ ಏನಪ್ಪ ಅಂತಂದರೆ ರಾಮನ ಮಂತ್ರಗಳು, ರಾಮಚಂದ್ರನ ಮಂತ್ರಗಳು, ಆಮೇಲೆ ಜೊತೆಗೆ ಅಂದರೆ ವಿಷ್ಣು ಆರಾಧನೆ. ಯಾಕೆ ಅಂತಂದರೆ ಇಲ್ಲಿ ನೋಡ್ರಿ, ಈ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಪದ ಬರೋ ಸ್ನೇಹಿತರೆ, ಏನಂದರೆ ಈ ವಿಷ್ಣು ಸಹಸ್ರನಾಮ ಓದೋದಕ್ಕಿಂತ ಈಶ್ವರ ಒಂದು ಮಂತ್ರ ಹೇಳ್ತಾನೆ ಭಗವಂತ. ಅದೇನಂದ್ರೆ ಮೂರೇ ಇದರಲ್ಲಿರ್ತದೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅಂದರೆ ಈ ಮಂತ್ರ ಇಷ್ಟು ಹೇಳಿದ್ರು ಕೂಡ ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಫಲ ಬರುತ್ತೆ ಅಂತ ಭಗವಂತ ಸ್ವತಃ ಈಶ್ವರನ ಹೇಳಿದ್ದಾನೆ. ಹಾಗಾಗಿ ಏನಂತಂದ್ರೆ ಇಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು ವಿಶೇಷವಾಗಿ ವಿಷ್ಣು. ಇಲ್ಲಿ ರೋಹಿಣಿ ನಕ್ಷತ್ರ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದರೆ, ಅಥವಾ ಸಿನಿಮಾ ಆರ್ಟಿಸ್ಟ್ಗಳು ಯಾರು ಆಗಿದ್ದರೆ, ಅಥವಾ ಏನಾದರೂ ಈ TV anchoring ಮಾಡ್ತಾ ಇದ್ದರೆ, ಬಂಗಾರದ ಅಂಗಡಿಗಳನ್ನೇನಾದ್ರು ಇಟ್ಕೊಂಡಿದ್ರೆ, ಇವರುಗಳೆಲ್ಲ ವಿಶೇಷವಾಗಿ ಪಂಚಮುಖಿ ರುದ್ರಾಕ್ಷಿಯನ್ನು ಹಾಕೋದ್ರಿಂದ ಅವರ ವ್ಯವಹಾರ ವ್ಯಾಪಾರಗಳ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರ. ಜೊತೆಗೆ ಪ್ರತಿ ಅಮಾವಾಸ್ಯೆ ಬಂದಾಗ ಅಂದರೆ ನಾನು ಹೇಳ್ತಾ ಇರೋ ನಕ್ಷತ್ರಗಳು ಏನಿದಾವಲ್ಲ ಸ್ನೇಹಿತರೆ, ಎಲ್ಲರುಗಳು ಪ್ರತಿ ಅಮಾವಾಸ್ಯೆ ಬಂದಾಗ ಅದನ್ನು ಅಂತ ಕ್ಲೀನಾಗಿ ಅರಶಿಣದ ನೀರಿನಲ್ಲಿ ಒಂದು ಬಾರಿ ತೊಳೆದು ಅಥವಾ ಗೋಮೂತ್ರನ ಶುದ್ಧಿ ಮಾಡಿಕೊಂಡು ಅದ್ರ ಕೈಲಿ ಹಿಡ್ಕೊಂಡು ಓಂ ನಮಃ ಶಿವಾಯ ಅಂತ 54 ಇದ್ದರೆ 54 ಅಥವಾ 108 ಸತಿ 108 ಜಪಗಳನ್ನು ಮಾಡಿ ಮತ್ತೆ ಪುನಃ ಅಮಾವಾಸ್ಯೆ ಧಾರಣೆ ಮಾಡಿದಾಗ ವಿಶೇಷವಾದ ದೈವಿಕ ಕಳೆ, ದೈವಿಕ ಶಕ್ತಿ ಬರೋ ಸ್ನೇಹಿತರೆ. ಯಾಕೆಂದರೆ ಅಮಾವಾಸ್ಯೆ ಬಂದು ಈಶ್ವರ, ಹುಣ್ಣಿಮೆ ಬಂದು ನಾರಾಯಣ. ಹಾಗಾಗಿ ಏನಂದರೆ ವಿಶೇಷ ಹುಣ್ಣಿಮೆ ದಿವಸ ಏನಂತಂದರೆ ಅಣ್ಣ ತಂಗಿ ಆರಾಧನೆ ಮಾಡ್ತೀವಿ ನಾವು. ವಿಶೇಷ ನಿಮ್ಗೆ ಗೊತ್ತಿರುತ್ತೆ ಏನು ಅಣ್ಣ ತಂಗಿ ಅಂದರೆ, ನಾರಾಯಣ ಬಂದು ಅಣ್ಣ, ದುರ್ಗಾದೇವಿ ಅಂದರೆ ಈಶ್ವರನ ಹೆಂಡತಿ ಪಾರ್ವತಿ, ದುರ್ಗಾದೇವಿ, ಅದೆಲ್ಲ ಕೂಡ ಆಲ್ಮೋಸ್ಟ್ ಅಲ್ಲಂದರೆ ಕೃಷ್ಣನಿಗೆ ತಂಗಿ ಆಗಬೇಕು ದುರ್ಗಾದೇವಿ. ಹಾಗಾಗಿ ಅಂದರೆ ಹುಣ್ಣಿಮೆ ದಿನ ಆರಾಧನೆ ಮಾಡ್ತಕ್ಕಂಥ ದೇವರು ಯಾವುದು? ನಾರಾಯಣ ಮತ್ತು ದುರ್ಗಾದೇವಿ ಅಂದರೆ ಕಲಿಯುಗದಲ್ಲಿ. ಅಮಾವಾಸ್ಯೆ ದಿವಸ ಏನಪ್ಪ ಅಂತಂದರೆ ಎಲ್ಲ ಭೂತಗಳು, ರಾಕ್ಷಸರು ಹಾಗೂ ವಿಶೇಷವಾಗಿ ಅಂದರೆ ಈಶ್ವರನ ಆರಾಧನೆ ಮಾಡ್ತಕ್ಕಂಥ ದಿನ. ಹಾಗಾಗಿ ಅಂದರೆ ನೀವು ಕೇಳ್ತೀರ ಅಮಾವಾಸ್ಯೆ ಬಂದಾಗ ಸ್ವಲ್ಪ ಆಕ್ಷನ್ಸ್ಗಳಾಗ ಜಾಸ್ತಿ ಅಂದರೆ ಆ ಒಂದು ದಿನ ಮನುಷ್ಯನ ಮನಸ್ಥಿತಿ ಪೂರ ಕುಗ್ಗೋಗಿರುತ್ತೆ, ಅಮಾವಾಸ್ಯೆನ ಪೂರ ಕತ್ಲಾಗಿರ್ತದೆ. ಹಾಗಾಗಿ ಕತ್ಲಾಗಿದ್ದಾಗ ಏನಂದರೆ ಈ ಥರದ ರುದ್ರಾಕ್ಷಿಗಳನ್ನು ಅಮಾವಾಸ್ಯೆದ ಶುದ್ಧೀಕರಣ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೋಬೋದು, ನೀವೇನು ತೊಂದರೆ ಇಲ್ಲ. ನಿಮಗೆ ಮನೆಯಲ್ಲಿ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಮಾತ್ರ ದೇವಸ್ಥಾನದ ಅರ್ಚಕರ ಹತ್ರ ಕೊಟ್ಟು ನೀವು ಅದನ್ನು ಶುದ್ಧಿ ಮಾಡಿಸ್ಕೊಂಡು ಮತ್ತೆ ಅಲ್ಲೇ ಹಾಕೊಂಬರೋದು. ಇಲ್ಲ ನಿಮಗೆ ಮನೆ ಮಾಡ್ಲಿಕ್ಕೆ ಅವಕಾಶ ಇತ್ತು ಸ್ನೇಹಿತರೆ, ಅದನ್ನು ಅರಶಿನದಿಂದ ಕ್ಲೀನಾಗಿ ತೊಳಿರಿ. ತೊಳೆದ್ಮೇಲೆ ಅಕಸ್ಮಾತ್ ಅರಶಿನ ಗೋಮೂತ್ರ ಸಿಕ್ಕರೆ ಭಾಳ ಗೋಮೂತ್ರ ಸೀದಾ ಅದ್ಬಿಟ್ಟು ಕ್ಲೀನಾಗಿ ತೊಳೆದು ಅದನ್ನು ಸ್ವಚ್ಛವಾಗಿ ಒರೆಸ್ಕೊಂಡ್ಬಿಟ್ಟು ಆ ಜೊತೆಗೆ ಬೇಕಾದ್ರೆ ಭಸ್ಮ ಹಚ್ಕೋಬೋದು. ಇದೇಂದ್ರೆ ರುದ್ರಾಕ್ಷಿಗೆ ಈ ಥರ ಈ ರುದ್ರಾಕ್ಷಿ ಇರುತ್ತಲ್ಲ, ಇದಕ್ಕೆ ಭಸ್ಮ ಧಾರಣೆ ಮಾಡ್ಕೋಬೋದು. ಭಸ್ಮ ಅಂದರೆ ನಾವೀಗ ಹಣೆಗೆ ಹಚ್ತೀವಲ್ಲ ಸ್ನೇಹಿತರೆ, ಆ ಭಸ್ಮ ಧಾರಣೆ ಮಾಡ್ಕೊಂಡು ಅಮಾವಾಸ್ಯೆ ಪುನಃ ಅಂದರೆ ಒಂಥರ ಹೊಸ ಫ್ರೆಶ್ನೆಸ್ ಬರುತ್ತೆ. ಹಾಗಾಗಿ ಇಲ್ಲಿ ಏನು ಸಮಸ್ಯೆಗಳಂತಂದರೆ ಈ 4 ನಕ್ಷತ್ರಗಳು ಹೇಳಿದೆ ಸ್ನೇಹಿತರೆ. ಆ ಥರ ಅಮಾವಾಸ್ಯೆ ದಿವಸ ನೀವು ಮತ್ತೆ ಧಾರಣೆ ಮಾಡಿದಾಗ ಅಮಾವಾಸ್ಯೆ ದಿವಸ ಆ್ಯಕ್ಚುಲಾಗಿ ಆರಾಧನೆ ಮಾಡತಕ್ಕಂಥದ್ದು ಈಶ್ವರನ ಆರಾಧನೆ. ಭೂತಗಳು, ಗಣಗಳು, ಪ್ರೇತಗಳು, ಪಿಶಾಚಗಳು, ಪ್ರೇತಾತ್ಮಗಳು ಇವೆಲ್ಲವೇನಪ್ಪ ಒಂದು ದಿವಸ ಒಂದು ಈಶ್ವರನ ಕೈಲಿರುತ್ತೆ, ಅಂದರೆ ಸ್ಮಶಾನವಾಸಿ ಈಶ್ವರನ ಕೈಲಿರ್ತವೆ. ಆ ದಿನನೇ ನಿಮಗೆ ಗೊತ್ತಿರುತ್ತೆ ಏನಂದ್ರೆ ಅಮಾವಾಸ್ಯೆ ದಿನ ಅಪಘಾತಗಳಾಗೋದು, ಮನಸ್ಸಿದ್ದು ಚೆನ್ನಾಗಿಲ್ದಿರೋದು, ಗಂಡ ಹೆಂಡತಿ ಗಲಾಟೆಗಳು ಜಾಸ್ತಿ ಆಗೋದು, ಆಮೇಲೆ ಎಲೆಕ್ಟ್ರಿಕಲ್ ಶಾಕ್ಸ್ಗಳಾಗೋದು, ಆಮೇಲೆ ಏನಾರ ಈ ನೀವು ಹೇಳ್ತಿರಲ್ಲ ಮಾಟ ಮಂತ್ರ ವಾಮಾಚಾರಗಳಂತ ಅಂತಿರಲ್ಲ ಸ್ನೇಹಿತರೆ, ಕೆಲವರು ಭಾಳಷ್ಟು ಬರ್ತಿರ್ತಾರೆ, ನನ್ನ ಕ್ಲೈಂಟ್ಸ್ ಅಂತ ಭಾಳ ಬರ್ತಾರೆ. ಹಾಗಾಗಿ ಆ ವಾಮಾಚಾರಗಳನ್ನು ಇದನ್ನು ಹಾಕ್ಕೊಂಡಾಗ ಅಮಾವಾಸ್ಯೆ ಶುದ್ಧಿ ಮಾಡಿ ನೀವು ಹಾಕ್ಕೊಂಡಾಗ ಆದಷ್ಟು ಮಟ್ಟಿಗೆ ಪೂರ ಕಂಟ್ರೋಲಿಗೆ ಬರೋ ಸ್ನೇಹಿತರೆ. ಏನೇ ಆವತ್ತಿಂದ ಏನು ನಿಮಗೆ ಏನೇ ಮಾಡಿದರೂ ಕೂಡ ಅದು ಕೊರಳಗಿತ್ತು ನಿಮಗೆ 100ಕ್ಕೆ 100% ಏನಂದರೆ ಯಾವುದೂ ತಾಕೋದಿಲ್ಲ. ಯಾಕಂದರೆ ಭಗವಂತನ ಶುದ್ಧೀಕರಣ ಮಾಡಿ ಮತ್ತೆ ಹಾಕ್ಕೊಂಡು ಜಪ ಮಾಡಿ ಹಾಕ್ಕೊಂಡಿರ್ತೀವಿ. ಹೀಗಾಗಿ ಅದು ಅಷ್ಟು ತೊಡೋದಿಲ್ಲ. ಹಾಗಾಗಿ ಅಂದರೆ ಈ ಸಂಚಿಕೆಯಲ್ಲಿ ಸ್ನೇಹಿತರೆ 4 ನಕ್ಷತ್ರದ ಹೇಳಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಉಳಿದ ನಕ್ಷತ್ರ ಬರ್ತೀವಿ ಸ್ನೇಹಿತರೆ. ನಿಮಗೆ ಏನಾರ ಗೊಂದಲ ಕನ್ಫ್ಯೂಷನ್ಸ್ ಇದ್ದರೆ ಸ್ನೇಹಿತರೆ ಏನಂತಂದರೆ ನೀವು ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ, ಮತ್ತೆ ಮುಂದಿನ ನಕ್ಷತ್ರ ತಿಳಿಸ್ತೀನಿ. ಇದನ್ನು ಹಾಕ್ಕೊಳ್ರಿ, ಹಾಕ್ಕೊಂಡು ನಿಮ್ಗೆ ಯಾರಿಗೆ ಎಲ್ಲರೂ ಒಳ್ಳೇದಾಗುತ್ತೋ ಒಂದು ಕಾಮೆಂಟಲ್ಲಿ ಓಂ ನಮಃ ಶಿವ ಅಂತ ನನ್ನ ವಿಡಿಯೋ ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಹರೇ ಕೃಷ್ಣ. ನಮಸ್ಕಾರ.